ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನ ಊತು ಹಾಕಲಾಗಿದೆ ಅನ್ನೋ ಅಪರಿಚಿತ ವ್ಯಕ್ತಿಯ, ಭೀಮಾ ಎಂದು ಕರೆಸಿಕೊಳ್ಳುವ ವ್ಯಕ್ತಿ ಹೇಳಿಕೆ ಹಿನ್ನೆಲೆ ಈಗ ಎಸ್ I T ರಚನೆ ಬಹಳ ಒತ್ತಡದ ನಡುವೆ ಎಸ್ I T ರಚನೆ ಆಯಿತು. ಈಗ ಎಸ್ I T ಕೆಲಸ ಮಾಡ್ತಾ ಇದೆ, ಎಸ್ I T ಕಾಲಿಟ್ಟಿದೆ, S I T ತನಿಖೆ ಆಗ್ತಾ ಇದೆ. ಈಗೆಲ್ರಿಗೂ ಕುತೂಹಲ, ಅಷ್ಟೆಲ್ಲ ಮೃತದೇಹಗಳನ್ನು ಹೆಣಗಳನ್ನು ಹೂತು ಹಾಕಿದ್ಮೇಲೆ ಅಲ್ಲಿ ತಲೆಬುರುಡೆಗಳು ಅವು ಇವು ತೆಗಿಬೇಕಲ್ಲ, ಆ ತೆಗ್ದಾಗ ಸಿಗುವಂಥ ಲೆಕ್ಕಾಚಾರ ಏನು? ಯಾಕಂದರೆ ಆ ನಂತರ ತನಿಖೆಯಲ್ಲಿ ಎಲ್ಲಿವರೆಗೆ ಸಾಗುತ್ತದು ಏನು ಅನ್ನೋ ಕುತೂಹಲ ಇದೆ ಮೊದಲೇ ಅಂತ. ಎಸ್ ಈಗ ಧರ್ಮಸ್ಥಳ ಕೇಸ್ ತನಿಖೆಗೆ ಎಸ್ I T team ಮಂಗಳೂರಿಗೆ ಆಗಮನ ಆಗಿದೆ. ಮಂಗಳೂರಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ಆಗಿದೆ. ಅಧಿಕಾರಿಗಳೊಂದಿಗೆ ಎಸ್ I T ತಂಡದ ಡಿಐಜಿ ಏನು ಎಂ ಎನ್ ಅನುಚೇತ್ ಸಭೆ ನಡೆಸಿದ್ದಾರೆ. ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ತೆರಳಿ ತನಿಖೆ ಆರಂಭಿಸಿದ್ದಾರೆ. ಎಸ್ I T ಆಗಮನಕ್ಕೂ ಮೊದಲೇ ಧರ್ಮಸ್ಥಳಕ್ಕೆ ಸೀಕ್ರೆಟ್ ಫೋರ್ಸ್ ಎಂಟ್ರಿ ಕೊಟ್ಟಿತ್ತು. ಈಗಾಗಲೇ ಬೆಳ್ತಂಗಡಿಯಲ್ಲಿ ತಾತ್ಕಾಲಿಕವಾಗಿ ಎಸ್ I T ಕಚೇರಿ ಸ್ಥಾಪನೆ ಮಾಡಲಾಗಿದ್ದು, ಧರ್ಮಸ್ಥಳದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಕಚೇರಿ ಓಪನ್ ಮಾಡಲಾಗಿದೆ. ಧರ್ಮಸ್ಥಳದಲ್ಲಿ ಗುಪ್ತಚರ ಟೀಮ್ ಎಂಟ್ರಿ ಆಗಿರುವ ಬಗ್ಗೆ ಮಾಹಿತಿ ಇದ್ದು, ಜುಲೈ ಹದಿನಾರರ ಬಳಿಕ ಎಲ್ಲಿಯೂ ಕಾಣಿಸಿಲ್ಲ ದೂರುದಾರ ಒಂದೊಂದು ಕಡೆ. ಈಗ ಎಲ್ಲಿದ್ದಾನೆ? ಜುಲೈ ಹನ್ನೊಂದರಂದು ಅನಾಮಧೇಯ ವ್ಯಕ್ತಿಯೊಬ್ಬ ದೂರು ನೀಡಿದ್ದ. ಎಸ್ I T ತಂಡಕ್ಕೆ ಅನಾಮಧೇಯ ದೂರುದಾರ ಇರುವ ಸ್ಥಳ ಪತ್ತೆಯಾಗಿದೆ. ಯಾರ ಕಣ್ಣಿಗೂ ಕಾಣಿಸಿಕೊಳ್ಳದ ಆತ ಕೇರಳದಲ್ಲಿರುವ ಸಾಧ್ಯತೆ ಇದೆ. ಸರಣಿ ಹತ್ಯೆ, ಅತ್ಯಾಚಾರದ ಆರೋಪ ಮಾಡಿದ್ದ ದೂರುದಾರ ದೂರುದಾರನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸುವ ಬಗ್ಗೆ ಚಿಂತನೆ ಕೂಡ ಇದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ತನಿಖೆಯ ಭಾಗ. ಈಗ ಯಾರು ಅಂತ ಹೇಳ್ತಿಲ್ವಲ್ಲ, ಯಾರನ್ನ ಯಾರು ತಂದು ದೇಹಗಳನ್ನ ಅಲ್ಲಿ ಹಾಕ್ತಿದ್ರು, ಆ ದೇಹಗಳನ್ನ ಮತ್ತೆ ಈತ ಏನ್ ಮಾಡ್ತಿದ್ದ, ಅಲ್ಲಿ ಪದೇ ಪದೇ ಯಾರು ಬರ್ತಿದ್ರು, ಯಾವ ವೆಹಿಕಲ್ ಅಲ್ಲಿಗೆ ಬಾಡಿಗಳು ತಂದು ಹಾಕ್ತಿದ್ರು ಅನ್ನೋದೆಲ್ಲ ಬೇಕಾಗತ್ತಲ್ಲ. ಯಾಕಂದ್ರೆ ಇನ್ನು ಕಂಪ್ಲೀಟ್ ಮಾಹಿತಿಯನ್ನ ಕೊಟ್ಟಂಗೆ ಕಾಣ್ತಾ ಇಲ್ಲ. ಹಾಗಾಗಿ ತನಿಖೆ, ಎಸ್ I T ತನಿಖೆ ಶುರುವಾಗಿದೆ, ವಿಶ್ವಾಸ ಇದೆ. ಅದೆಲ್ಲೇ ಆಗಲಿ ಏನೇ ಆಗಲಿ, ಇದು ದೇಶದ ಅತಿ ದೊಡ್ಡ ಒಂದು ರೀತಿಯ ಕ್ರೈಮ್ ಸ್ಟೋರಿ ಇದ್ದಂಗಿದೆ ಇಲ್ಲಿ. ಹಾಗಾಗಿ ಎಸ್ I T ತನಿಖೆ ಬಗ್ಗೆ ಬಹಳಷ್ಟು ಕುತೂಹಲ ಇದೆ. ಕಾಮನ್ ಪೀಪಲ್ಗೇನು ಅಂದರೆ ಬೇಗ ಗುಂಡಿ ತೆಗಿಲಿ, ತಲೆ ಬುರುಡೆ ಎತ್ತಲಿ ಅಂತ. ಸೊ ಅಷ್ಟು ನಾವು ಅನ್ಕೊಂಡಷ್ಟು ಈಸಿಯಾಗಿ ಆಗತ್ತೆ. ಯಾಕಂದ್ರೆ ಫಸ್ಟ್ ಅದೇ ಹೇಳೋದು, ಮಂಪ್ರು ಪರೀಕ್ಷೆ ಅವೆಲ್ಲ ಕತೆ ಬಿಡಿ, ಫಸ್ಟ್ ಗುಂಡಿ ತೆಗೀರಿ. ಮಂಪ್ರು ಪರೀಕ್ಷೆ ಟೈಮ್ ತಗೊಳತ್ತಾನೆ, ಓಕೆಲ್ಲ. ಅವ್ನು ನೂರಾರು ಹೆಣ ಊತ ಹಾಕಿದ್ದಾನೆ, ಮರೆಯೋಕ್ಕಾಗತ್ತೇನೋ? ಇರೋದೊಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಜಾಗ ಲೆಕ್ಕಾಚಾರ ಸಹಜವಾಗಿ, ಯಾಕಂದ್ರೆ ಅವನು ಹೇಳಿರೋದು ಪರ್ಟಿಕ್ಯುಲರ್ ಒಂದೇ ಜಾಗ, ಆ ಆ ಜಾಗದಲ್ಲಿ ಹಾಕಿದ್ದೀನಿ ಅಂತ. ನೂರಾರು ಒಂದಾಗ ಹೆಚ್ಚು ಕಮ್ಮಿ ಅಲ್ಲಿ ಇಪ್ಪತ್ತಡಿಗೋ ಮೂವತ್ತಡಿಗೋ ಒಂದೊಂದು ಹೆಣ ಸಿಗ್ಬೇಕು ಹಂಗೆ ನೋಡಿದ್ರೆ, ಊತಿರ್ಬೇಕು. ಹಾಗಾಗಿ ಅದನ್ನು ಬೇಗ ಶುರು ಮಾಡ್ತಾರೆ ಎಸ್ I T ಅಂತ ಅಂದ್ಕೊಂಡಿದ್ದೀವಿ. ಬಟ್ ಎಸ್ I ಟಿಯ ತನಿಖೆ ಇಡೀ ದೇಶ ಈ ಕಡೆ ತಿರುಗಿ ನೋಡ್ತಾ ಇದೆ.
ಧರ್ಮಸ್ಥಳ ಬೇರೆದೇ ವಿಷಯಕ್ಕೆ ಚರ್ಚೆ ಆಗ್ತಿತ್ತು, ಭಕ್ತಿ ಭಾವದ ಪ್ರತೀಕದ ಜಾಗ. ಈಗ ಧರ್ಮಸ್ಥಳ ಅಂದ ತಕ್ಷಣ ನೂರಾರು ಹೆಣಗಳನ್ನು ಹೂತು ಹಾಕಿರುವ ಜಾಗವಾಗಿ ಎಲ್ಲರ ಮುಖದ ಎಲ್ಲರೂ ಕೂಡ ಅದೇ ಭಾವನೆ ಬಂದಿದೆ. ಸೊ ಹಾಗಾಗಿ ಆ ಕೆಲಸ ಶುರುವಾದಾಗ ಅದ ನಂತರ ತನಿಖೆ ಬೇರೆ, ಅದು ಯಾರು ಏನು ಎತ್ತ ಅಂತ ಅದು ಪಾರ್ಟ್ ಆಫ್ the investigation ಬಂದ್ಬಿಡುತ್ತೆ ಅಲ್ಲಿ. ಏನು ದಿನಕ್ಕೊಬ್ಬೊಬ್ಬ ಬೇರೆ ತಂದು ಹಾಕೋಕ್ಕಾಗಲ್ಲ ತಾನೆ. ಆ ನೂರು ಹೆಣನ ಯಾರೋ ಹತ್ತು ಟೀಮ್ ತಂದು ಹಾಕಿರ್ಬೇಕು, ಹತ್ತು ಟೀಮ್ ಯಾರೋ ಗೊತ್ತಾಗಿರ್ಬೇಕು, ಅವ್ನು ಹೇಳಲೇಬೇಕಲ್ಲ ಅದೆಲ್ಲ. ಅದು ಯಾವಾಗ ಶುರುವಾಗುತ್ತೆ ಅಂದರೆ ಈ ಒಳಗೆ ಊತು ಹಾಕಿರ್ತಕ್ಕಂಥ ಮೃತದೇಹದ ಅಸ್ಥಿ ಪಂಜರ, ತಲೆಬುರುಡೆ ಇವೆಲ್ಲವೂ ದೊರಕಿದಾಗ ಅದರ ಲೆಕ್ಕ ಸಿಗುತ್ತೆ. ನೂರಾರು, ಕೆಲವರು ನಾನೂರು ಅಂತ ಹಾಕ್ತಾರೆ, ಗೊತ್ತಿಲ್ಲ. ನಂಬರ್ಗೊಂದು ಮರ್ಯಾದೆ ಇರಬೇಕಲ್ಲ, ಸುಮ್ಮ ಸುಮ್ಮನೆ ಹೇಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಹೇಳೋಕ್ಕಾಗಲ್ವಲ್ಲ. ಹಾಗಾಗಿ ಕೆಲವೊಂದು ಗೊಂದಲಗಳು ಸಹಜವಾಗಿದೆ. ಹಾಗಾಗಿ ಎಲ್ಲ ದಿಸೆಯಲ್ಲೂ ಕೂಡ ತನಿಖೆನ ಮಾಡ್ತಾರೆ. ಅನುಚೇತ್ ತುಂಬ honest I P S officer, ಅವರು ಕೂಡ ಈ ಟೀಮ್ನಲ್ಲಿ, ಎಸ್ I T ಟೀಮ್ನಲ್ಲಿ ಇದ್ದಾರೆ. ಅನುಚೇತ್ ಬಗ್ಗೆ ಬಹಳ ನಿರೀಕ್ಷೆ ಇದೆ. ಎಲ್ಲರ ಬಗ್ಗೆನೂ ಅಷ್ಟೇ ನಿರೀಕ್ಷೆ ಇದೆ. Not only Anucheth, Anucheth also good officer. So ಹಾಗಾಗಿ ಎಸ್ I ಟಿಯಿಂದ ಇದೆಲ್ಲ ಹೊರ ಬರುತ್ತೆ ಅಂತ. ಹಾಗಾಗಿ ಆದಷ್ಟು ಬೇಗ ಈ ಪ್ರಕರಣದ ಎಲ್ಲ ಆಯಾಮದ ತನಿಖೆಯಾಗಿ ಗುಂಡಿ ಕಿತ್ತಾಗ ತಲೆಬುರುಡೆ ಸಿಕ್ಕಿಲ್ಲ ಅಂದರೆ ಈ ಹೇಳಿರೋ ತಲೆಬುರುಡೆಲ್ಲಿ ಏನೋ ಇದೆ ಅಂತ ಮಂಪರು ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಅಟ್ಲೀಸ್ಟ್ ತೆಗೀರಿ ಬೇಗ ಅಂತ ಮಾಡ್ತಾ ಇದ್ದಾರೆ ಎಸ್ I T. But ಯಾವುದೇ ಒಂದು ವಿಷಯಕ್ಕೆ ಕನ್ಕ್ಲೂಷನ್ ಬರಬೇಕು ಅಂದ್ರೆ ತನಿಖೆ ಆಗಬೇಕು. ಸುಮ್ಮ ಸುಮ್ಮನೆ ಯಾರಿಗೂ ಕ್ಲೀನ್ ಚಿಟ್ ಕೊಡೋಕ್ಕಾಗಲ್ಲ, ಯಾರನ್ನೋ ಅಪರಾಧಿ ಮಾಡೋಕ್ಕಾಗಲ್ಲ. ಕಾನೂನಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಯಾರೋ ಬಚಾವಾಗಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಮಾತು ಹೇಳ್ತಿರ್ತೀನಿ. ಶಿವಮೊಗ್ಗದ ಸ್ವಾಮೀಜಿ ರೇಪ್ ಕೇಸಲ್ಲಿ ಜೈಲಿಗೆ ಹೋಗಿದ್ರು, ಚಿತ್ರದುರ್ಗದ ಸ್ವಾಮೀಜಿ ಮಕ್ಕಳ ಮೇಲೆ ರೇಪ್ ಮಾಡಿ ಜೈಲಿಗೆ ಹೋಗಿದ್ರು, ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ದಂಥ ಜಯಲಲಿತಾ ಜೈಲಿಗೆ ಹೋಗಿದ್ರು, ಕಂಚಿ ಕಾಮಕೋಟಿ ಸ್ವಾಮಿಗಳು ಕೂಡ ಜೈಲಿಗೆ ಹೋಗಿದ್ರು, ಅಸರಾಂ ಬಾಪು ಜೈಲಿಗೆ ಹೋಗಿದ್ರು, ಓಂ ಪ್ರಕಾಶ್ ಚೌಟಾಲಾ ಫ್ಯಾಮಿಲಿ ಜೈಲಿಗೆ ಹೋಗಿತ್ತು, ಲಾಲು ಪ್ರಸಾದ್ ಯಾದವ್ ಜೈಲಿಗೆ ಹೋಗಿದ್ರು, ಮಧು ಕೂಡ ಜೈಲಿಗೆ ಹೋಗಿದ್ರು, ಹೇಮಂತ್ ಸೊರೆನ್ ಜೈಲಿಗೆ ಹೋಗಿದ್ರು, ಅಮಿತ್ ಶಾ ಜೈಲಿಗೆ ಹೋಗಿದ್ರು. ಈ ದೇಶದ ಕಾನೂನು ಸ್ಟ್ರಾಂಗ್ ಇದೆ, ಈ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಸ್ಟ್ರಾಂಗ್ ಇದೆ. ಡೆಫಿನೆಟ್ಲಿ ಪ್ರಕರಣಗಳನ್ನ ಬೇಯಿಸೋ ಸಾಧ್ಯತೆ ದಟ್ಟವಾಗಿದೆ. ಆಗಿದ್ದರೆ ಪ್ರಕರಣ ಆಗಿದ್ರೆ ಬೆಂಕಿಲ್ದೆ ಹೊಗೆ ಆಡಲ್ಲ. ನೂರು, ಇನ್ನೂರು, ಮುನ್ನೂರು, ನಾನೂರು ಏನು ಕುರಿಮರಿ ನಾಯಿ ಮರಿ ಕಟ್ಟೋದ್ವಿ ನಾವು ಆ ಮಟ್ಟಿಗೆ. ಅದು ಇಷ್ಟು ವರ್ಷಗಳ ಕಾಲ ಅವ್ನು ಬರೀ ಊತಾಕದೆ ಕೆಲಸ ಮಾಡೋಲ್ಲ ಹೆಂಗಪ್ಪ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಹಾಗಾಗಿ ಎಲ್ಲರ ತಲೆಯಲ್ಲಿ ಹುಳ ಬಿಟ್ಲಾಗಿದೆ, ಎಲ್ಲರ ತಲೆಗೆ ಒಂದು ರೀತಿ ಒಂಥರ ಯಾವುದೋ ಹಾರರ್ ಮೂವಿ ನೋಡ್ದಂಗೆ ಆಗ್ತಿದೆ ಈ ಸನ್ನಿವೇಶ ಈಗ ಡೆವಲಪ್ಮೆಂಟ್ ನೋಡ್ತಾ ಇದ್ರೆ. ಸೊ ಅದಕ್ಕೆಲ್ಲ ಉತ್ತರ ಸಿಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಸಿಗುತ್ತೆ ಅಂತ ಭರವಸೆ ಖಂಡಿತವಾಗಿದೆ, ಸಿಗುತ್ತೆ ಅನ್ನೋ ಭರವಸೆ ಖಂಡಿತವಾಗಿದೆ.
ಹಾಗಾಗಿ ಶೀಘ್ರವೇ ಆ ವಿಷಯದಲ್ಲಿ ಒಂದು ಸಂಪೂರ್ಣವಾದ ಕ್ಲಾರಿಟಿಗೆ ಎಸ್ I T ತಂಡ ಬರುತ್ತೆ, ತನಿಖೆ ಮಾಡುತ್ತೆ ಅನ್ನೋ ವಿಶ್ವಾಸ ಇದೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.